ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ ಮುಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ಕಳೆದ ಸಂಚಿಕೆಯಲ್ಲಿ ದೈವರಾತರು ಹಾಗೂ ಕಾವ್ಯಕಂಠ ಗಣಪತಿ ಮುನಿಗಳು ಒಟ್ಟಿಗೆ ಇರ್ತಾರೆ. ಕಾವ್ಯಕಂಠ ಗಣಪತಿ ಮುನಿಗಳು ಋಷಿಕುಲ ಯೋಗಾಶ್ರಮ ದೈವರಾತರ ಒಂದು ಕನಸಿನ ಕೂಸು ಅಂತಲೇ ಹೇಳಬೇಕು. ಅಲ್ಲಿ ಒಂದು ಆಶ ಪದ್ಧತಿಯಲ್ಲಿ ಒಂದು ಆಶ್ರಮ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಗೋಶಾಲೆ, ಪಾಕಶಾಲೆ, ವೈದಿಕ ಶಿಕ್ಷಣಗಳನ್ನು ಹೇಗೆ ಕೊಡಬೇಕು, ಯೋಗಶಾಲೆ, ಗರಡಿ ಮನೆ, ಇದನ್ನೆಲ್ಲ ಮಾಡಿರ್ತಾರೆ. ಕಾವ್ಯಕಂಠ ಗಣಪತಿ ಮುನಿಗಳು ತುಂಬ ಸಂತೋಷ ಆಗತ್ತೆ, ತನ್ನ ಶಿಷ್ಯ ಇಷ್ಟೆಲ್ಲ ಮಾಡಿದ್ದಾನಲ್ಲ ಗೋಕರ್ಣದಲ್ಲಿ ಅಂತ. ಆದ್ದರಿಂದ ಅವರು ತಮ್ಮ ಕೆಲ ಸಮಯಗಳನ್ನು ಈ ಒಂದು ಆಶ್ರಮದಲ್ಲಿ ಕಳೀಲಿಕ್ಕೆ ನಿರ್ಧಾರ ಮಾಡ್ತಾರೆ. ದೈವರಾತರು ಹಾಗೂ ಕಾವ್ಯಕಂಠ ಗಣಪತಿ ಮುನಿಗಳು ಇಬ್ಬರು ಸೇರಿಕೊಂಡು ನಾವು ಈ ಒಂದು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಕೆಲವೊಂದು ಪುಸ್ತಕಗಳನ್ನು ಬರೆಯಬೇಕು ಹೇಳುವಂಥ ಒಂದು ಸಂಕಲ್ಪಕ್ಕೆ ಬರ್ತಾರೆ. ಯಾವ್ಯಾವ ಪುಸ್ತಕಗಳನ್ನ ಬರೀತಾರೆ, ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತರನ್ನ ಯಾವ ರೀತಿ ಉತ್ತೇಜಿಸ್ತಾರೆ, ಯಾವ ಯಾವ ರೀತಿಯ ಪುಸ್ತಕಗಳು ಹೊರಹೊಮ್ಮತ್ತ ಹೇಳೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದು.
ಕೃಷ್ಣ ಯಜುರ್ವೇದದ ಪರಿಷ್ಕರಣೆ, ಸಂಹಿತೆ, ಬ್ರಾಹ್ಮಣ ಮತ್ತು ಅರಣ್ಯಕಗಳ ವಿಂಗಡಣೆಯ ಮೂಲಕ ಮೌಲಿಕ ಮೂಲ ಯಜುರ್ವೇದ ಸಂಹಿತಾ ಕೃತಿಯ ಸಂಪಾದನೆ, ಇದು ದೈವರಾತರ ಒಂದು ಐತಿಹಾಸಿಕ ಸಾಧನೆ. ಅವ್ಯವಸ್ಥಿತವಾಗಿರುವ ಕೃಷ್ಣ ಯಜುರ್ವೇದವನ್ನ ಉಚಿತವಾದ ರೀತಿಯಲ್ಲಿ ಪರಿಷ್ಕರಿಸಿ ಸಂಪನ್ನಗೊಳಿಸಬೇಕೆಂಬುದು ದೈವರಾತರ ಬಹುದಿನಗಳ ಸಂಕಲ್ಪವಾಗಿತ್ತು. ಆದ್ದರಿಂದ ಅವರು ತಮ್ಮ ಯಜುರ್ವೇದ ಗುರುಗಳಾದ ಮಹಾಬಲೇಶ್ವರ ಭಟ್ಟ ಗಾಯತ್ರಿಯವರೊಂದಿಗೆ ಹಾಗೂ ಸುಬ್ಬಣ್ಣ ಭಟ್ಟ ಚಿತ್ರಿಗೆ ಮಠ್ ಮುಂತಾದ ಇತರ ವಿದ್ವಾಂಸರ ಜೊತೆಗೆ ಕೃಷ್ಣ ಯಜುರ್ವೇದ ಸಂಹಿತೆಯ ಪರಿಷ್ಕರಿಸುವ ಕುರಿತು ವಿಷಯವನ್ನ ಪ್ರಸ್ತಾಪಿಸಿದರು. ಕೃಷ್ಣ ಯಜುರ್ವೇದ ಸಂಹಿತೆಯಲ್ಲಿ ಬ್ರಾಹ್ಮಣ ಮತ್ತು ಅರಣ್ಯಕಗಳು ಮಿಶ್ರವಾಗಿದ್ದು ಅವುಗಳನ್ನು ಬೇರ್ಪಡಿಸಿ ಶುದ್ಧಗೊಳಿಸಬೇಕು, ಇದು ದೈವರಾತರ ಅಭಿಪ್ರಾಯವಾಗಿತ್ತು. ಇದನ್ನು ಕೇಳಿದ ವಿದ್ವಾಂಸರು ಪ್ರಸ್ತುತ ಯಜುರ್ವೇದ ಸಾರಸ್ವತ ಪಾಠಕ್ಕೆ ಸಂಸ್ಕಾರ ರತ್ನಮಾಲಾ ಗ್ರಂಥದಲ್ಲಿ ಹೇಳಲಾದ ಪೌರಾಣಿಕ ವೃತ್ತಾಂತವು ಪ್ರಮಾಣವೆಂದು ವಾದಿಸಿದರು. ಅದಕ್ಕೆ ದೈವರಾತರು ಬೌಧಾಯನ, ಆಪಸ್ತಂಭ ಮತ್ತು ಹಿರಣ್ಯಕೇಶಿ ಗೃಹ್ಯ ಸೂತ್ರಗಳ ಪ್ರಮಾಣವನ್ನು ಆಧಾರವಾಗಿ ನೀಡುತ್ತಾ ಸಂಸ್ಕಾರ ರತ್ನಮಾಲಾ ಗ್ರಂಥದಲ್ಲಿ ತಿಳಿಸಿರುವ ಪೌರಾಣಿಕ ವೃತ್ತಾಂತವು ಸಮರ್ಪಕವಾದ ಪ್ರಮಾಣವಲ್ಲ ಎಂದು ತಮ್ಮ ವಾದದ ಸಮರ್ಥನೆಯನ್ನ ಮಾಡಿದರು. ವಾಸ್ತವಿಕವಾಗಿ ಎಲ್ಲರಿಗೂ ಸತ್ಯದ ಅರಿವಾಗಿದ್ದರೂ ತಮಗಿಂತ ಕಿರಿಯನಾದ ದೈವರಾತರ ಅಭಿಪ್ರಾಯವನ್ನ ಯಾರೊಬ್ಬರೂ ಕೂಡ ಒಪ್ಪುವುದಕ್ಕೆ ಸಿದ್ಧವಿರಲಿಲ್ಲ.
ಅಂತೆಯೇ ಮಹಾಬಲೇಶ್ವರ ಭಟ್ಟ ಗಾಯತ್ರಿಯವರು, ನನ್ನ ಹತ್ತಿರ ಯಜುರ್ವೇದ ಅಧ್ಯಯನ ಮಾಡಿ ಈಗ ನನಗೇ ಅದರ ಬಗೆಗೆ ತಿಳಿ ಹೇಳುತ್ತಿರುವೆಯಲ್ಲ ಎಂದು ಛೇಡಿಸಿದರು. ಆಗ ದೈವರಾತರು ಶಾಂತ ಚಿತ್ತದಿಂದ, ನಾನು ನಿಮ್ಮಲ್ಲಿ ಯಾರೊಬ್ಬರ ವೈದಿಕ ವಿದ್ವತ್ತೆಯನ್ನ ಎಳ್ಳಷ್ಟು ಕೂಡ ಪ್ರಶ್ನಿಸುತ್ತಾ ಇಲ್ಲ. ನಿಮ್ಮಲ್ಲಿ ನನಗೆ ಗೌರವ ಇರುವುದರಿಂದಲೇ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯವನ್ನ ಸಂಪನ್ನಗೊಳಿಸಬೇಕೆಂಬುದೇ ನನ್ನ ಅಭಿಲಾಷೆಯಾಗಿದೆ ಎಂದರು. ಇದರಿಂದ ಯಜುರ್ವೇದ ವಿದ್ವಾಂಸರಲ್ಲಿ ತಾವು ಅನುಸರಿಸಿಕೊಂಡು ಬಂದಿರುವ ಪದ್ಧತಿಯು ಮೌಲ್ಯ ಕಳೆದುಕೊಳ್ಳುತ್ತಿರುವಂತಹ ಒಂದು ಅನುಭವವಾಯಿತು. ಅಂತೆಯೇ ಅವರು ತಮ್ಮ ತಮ್ಮಲ್ಲಿ ಚರ್ಚಿಸಿ ವಿಷಯವನ್ನ ವಾಸಿಷ್ಠ ಗಣಪತಿ ಮುನಿಗಳ ಬಳಿಗೆ ಒಯ್ಯಲು ನಿರ್ಧರಿಸಿದರು. ಆ ವೇಳೆಗೆ ಅವರು ದೈವರಾತರ ಆಶ್ರಮದಲ್ಲಿ ತಂಗಿರುವುದರಿಂದ ಯಜುರ್ವೇದ ವಿದ್ವಾಂಸರು ಅಲ್ಲಿಗೆ ಆಗಮಿಸಿ ಗಣಪತಿ ಮುನಿಗಳ ಸಾನ್ನಿಧ್ಯದಲ್ಲಿ ದೈವರಾತರೊಂದಿಗೆ ಯಜುರ್ವೇದ ಸಂಹಿತೆಯ ಪರಿಷ್ಕರಣೆಯ ವಿಚಾರವಾಗಿ ಚರ್ಚಿಸಿದರು. ಗಣಪತಿ ಮುನಿಗಳು ಎರಡೂ ಕಡೆಯ ವಾದವನ್ನ ಆಲಿಸಿ ಈಗಿರುವ ಕೃಷ್ಣ ಯಜುರ್ವೇದವು ಅವ್ಯವಸ್ಥಿತವಾಗಿಯೂ ದೋಷಪೂರ್ಣವೂ ಆಗಿದ್ದು ಅದನ್ನ ಮೂಲ ರೂಪದಲ್ಲಿರುವಂತೆ ಕ್ರಮಬದ್ಧವಾದ ರೀತಿಯಲ್ಲಿ ಸಂಕಲನ ಮಾಡುವುದು ಉಚಿತವೆಂದು ಅಭಿಪ್ರಾಯಪಟ್ಟರು. ಇದರಿಂದ ವಿಷಯದ ಅರಿವಾದ ವಿದ್ವಾಂಸರು ಯಜುರ್ವೇದ ಸಂಹಿತೆಯ ಪರಿಷ್ಕರಣೆಗೆ ತಮ್ಮ ಒಮ್ಮತದ ಒಪ್ಪಿಗೆಯನ್ನ ಸೂಚಿಸಿದರು. ಅನಂತರ ದೈವರಾತರು ತಮ್ಮ ಸಂಕಲ್ಪದಂತೆ ಗೋಕರ್ಣದ ಯಜುರ್ವೇದ ವಿದ್ವಾಂಸರ ಸಹಕಾರದೊಂದಿಗೆ ಬೌಧಾಯನ, ಆಪಸ್ತಂಭ ಮತ್ತು ಹಿರಣ್ಯಕೇಶಿ ಗ್ರಹ್ಯ ಸೂತ್ರಗಳನ್ನು ಆಧಾರವಾಗಿರಿಸಿಕೊಂಡು ಬ್ರಾಹ್ಮಣ ಮತ್ತು ಅರಣ್ಯಕಗಳಲ್ಲಿ ಸೇರ್ಪಡೆಯಾಗಿದ್ದ ಸಂಹಿತೆಯ ಸೂಕ್ತಗಳನ್ನು ಬೇರ್ಪಡಿಸಿ ಉಚಿತ ಸ್ಥಾನದಲ್ಲಿ ಇರಿಸಿ ಮೂಲ ಯಜುರ್ವೇದ ಸಂಹಿತಾ ಎಂದು ಹೆಸರಿಸಿದರು. ಇದು ಪ್ರಾಜಾಪತ್ಯ, ಸೌಮ್ಯ, ಆಗ್ನೇಯ, ವೈಶ್ವದೇವ ಮತ್ತು ಸ್ವಯಂಭುವ ಎಂಬ 5 ಕಾಂಡಗಳಿಂದ ಸಂಯೋಜಿತವಾಗಿವೆ. ಈ ಗ್ರಂಥವು ಮುಂದೆ 1973ರಲ್ಲಿ ಬನಾರಸ ಹಿಂದೂ ವಿಶ್ವವಿದ್ಯಾಲಯದಿಂದ ಪ್ರಕಾಶಿಸಲ್ಪಟ್ಟಿತು. ಈ ಮೊದಲೇ ದೈವರಾತರು ವೇದ, ಬ್ರಾಹ್ಮಣ, ಅರಣ್ಯಕ ಮತ್ತು ಉಪನಿಷತ್ ಇವುಗಳ ಬಗೆಗೆ ವಿವರವಾದ ಪರಿಚಯವನ್ನೊಳಗೊಂಡ ವೇದ ವೇದಿಕಾ ಎಂಬ ಗ್ರಂಥವೊಂದನ್ನು ರಚಿಸಿದ್ದರು. ಇದರಲ್ಲಿ ವೇದ ಮಂತ್ರಗಳಿಗೂ ಹಾಗೂ ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತುಗಳಿಗೂ ಇರುವ ವ್ಯತ್ಯಾಸಗಳ ಹಾಗೂ ಅವುಗಳ ಭೇದಗಳ ಕುರಿತು ಚರ್ಚಿಸಿ ತಮ್ಮ ವಿಚಾರವನ್ನ ಅಭಿವ್ಯಕ್ತಿಗೊಳಿಸಿದ್ದರು. ಈ ಗ್ರಂಥವನ್ನ ನೋಡಿದ ಪಂಡಿತ್ VS ಸಾತವಳೇಕರರು ಇದನ್ನು ತಮ್ಮ ಕೃಷ್ಣ ಯಜುರ್ವೇದ ಗ್ರಂಥದೊಂದಿಗೆ ಮಹಾರಾಷ್ಟ್ರದ ಪಾರಡಿಯಲ್ಲಿ 1957ರಲ್ಲಿ ಪ್ರಕಟಿಸಿದರು. ಆದರೆ ದೈವರಾತರಿಗೆ ವೇದ ವೇದಿಕಾ ಗ್ರಂಥವು ಮೂಲ ಯಜುರ್ವೇದ ಸಂಹಿತೆಗೆ ಭೂಮಿಕೆಯಾಗಿ ಪ್ರಕಟಿಸಬೇಕೆಂಬ ಹಂಬಲವಿದ್ದು ಅದು ಈಡೇರಲಿಲ್ಲ.
ನೋಡಿ, ದೈವರಾತರು ಅವರೇ ಸ್ವತಃ ಮಾಡ್ಬೋದಿತ್ತು, ಹೌದಾ? ಆದರೂ ಕೂಡ ಅವರು ಸ್ವತಃ ಮಂತ್ರದ್ರಷ್ಟಾರ ಆದಂಥವ್ರು, ಮಂತ್ರದರ್ಶನವನ್ನು ಕಂಡಂಥವ್ರು, ಆ ಒಂದು ಋಷಿಯ ಸ್ಥಾನದಲ್ಲಿ ಇದ್ದಂಥವ್ರು. ಆದರೂ ಕೂಡ ಅವರದು ಅತ್ಯಂತ ಸರಳ ಜೀವನವಾಗಿತ್ತು. ಅವ್ರೇನು ಮಾಡ್ತಾರೆ, ಗೋಕರ್ಣದಲ್ಲಿ ಇರುವಂಥ ಯಜುರ್ವೇದ ವಿದ್ವಾಂಸರ ಒಂದು ಒಪಿನಿಯನ್ ತಗೋತಾರೆ ಅವರು, ಇದನ್ನ ಹೇಗೆ ಮಾಡ್ಬೋದಾ, ಹೇಗೆ ಮಾಡ್ಬೋದಾ ಅಂತ. ಅದು ಅನ್ಸೋ ಸಾಮಾನ್ಯ ಅಲ್ವಾ, ನನ್ನ ಹತ್ರ ಕಲ್ತವನು, ನನ್ನ ಚಿಕ್ಕವನು, ನನಗೆ ಬುದ್ಧಿವಾದ ಹೇಳಲಿಕ್ಕೆ ಬರ್ತೀಯಲ್ಲ ಅಂತ ಸಾಮಾನ್ಯವಾಗಿ ಇದು ಅನ್ಸತ್ತೆ, ಎಲ್ಲರಿಗೂ ಅನ್ಸತ್ತೆ. ಹಾಗೆ ಆ ವಿದ್ವಾಂಸರು ಕೂಡ ಹಾಗೆ ಅನಿಸ್ತು. ದೈವರಾತ್ರ ಅದ್ರ ಬಗ್ಗೆ ಏನು ಮತ್ತೆ ಮಾತಾಡೋದಿಲ್ಲ, ಸುಮ್ಮನೆ ಬರ್ತಾರೆ. ಆವಾಗ ಇವರೆಲ್ಲ ಮಾತಾಡ್ಕೋತಾರೆ, ನನಗಿಂತ ಚಿಕ್ಕವನು, ನನ್ನ ಹತ್ರ ಕಲ್ತವನು, ನಮಗೆ ಉಪದೇಶ ಮಾಡ್ಲಿಕ್ಕೆ ಬರ್ತಾನೆ, ಅದೇ ಸರಿ ಇಲ್ಲ ಅಂತ ಹಾಗೆ ಹೇಗೆ ಅಂತ ಹೇಳ್ಕೊಂಡು ನೇರವಾಗಿ ಅವರು ಆಶ್ರಮದಲ್ಲಿದ್ರಲ್ಲ ಕಾವ್ಯಕಂಠ ಗಣಪತಿ ಮುನಿಗಳಿದ್ದಲ್ಲಿಗೆ ಈ ವಿಷಯವನ್ನು ತಗೊಂಡ್ಬರ್ತಾರೆ. ಮತ್ತೊಂದು ನೀವು ಗಮನಿಸಬಹುದು, ದೈವರಾತರು ಈ ವಿಷಯವನ್ನ ಕಾವ್ಯಕಂಠ ಗಣಪತಿ ಮುನಿಗಳ ಹತ್ರ ಹೇಳುವುದಿಲ್ಲ. ಸ್ವತಃ ಅವರ ಆಶ್ರಮದಲ್ಲಿದ್ರೂ ಕೂಡ ಅವ್ರ ಹತ್ರ ಕೇಳ್ಬೋದಿತ್ತಲ್ಲ ದೈವರಾತರು. ಯಾಕಂತಂದ್ರೆ ಕಾವ್ಯಕಂಠ ಗಣಪತಿ ಮುನಿಗಳು ಎಲ್ಲವನ್ನು ತಿಳಿದಂಥವ್ರು, ಋಗ್ವೇದ ಯಜುರ್ ಎಲ್ಲವೂ ಕೂಡ ಅವ್ರಿಗೆ ಗೊತ್ತಿದೆ. ಆದ್ರೂ ಕೂಡ ಅವ್ರ ಹತ್ರ ಕೇಳೋದಿಲ್ಲ ಅವರು. ಊರಿನ ನೋಡಿ, ಎಲ್ಲರನ್ನೂ ತಕೊಂಡ್ ಹೋಗುದು ಅಂತಂದ್ರೆ ಇದೆ ಅಂತ, ಎಲ್ಲರನ್ನೂ ಜೊತೆಗೆ ತಕೊಂಡ್ ಹೋಗ್ಬೇಕು, ಎಲ್ಲರ ಒಂದು ಅಭಿಪ್ರಾಯವನ್ನ ಕೇಳ್ಕೊಳ್ಬೇಕು ಅಂತ ಊರಿನ ಪ್ರಮುಖ ವಿದ್ವಾಂಸರಲ್ಲಿ ಕೇಳ್ತಾರೆ. ಆದರೆ ಅವರು ಸಮ್ಮತಿಯನ್ನು ಕೊಡೋದಿಲ್ಲ. ಅವರೆಲ್ಲರೂ ಕೂಡ ಪುನಃ ಕಾವ್ಯಕಂಠ ಗಣಪತಿ ಮುನಿಗಳಿದ್ದಲ್ಲಿ ಬರ್ತಾರೆ. ಆವಾಗ ಇಬ್ರು ಎರಡೂ ಕಡೆಯಿಂದ ವಾದವನ್ನ ಮಾಡ್ತಾರೆ. ಆವಾಗ ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತ್ರಿಯನ್ನು ಹೇಳಿದ್ರ ಅದನ್ನೇ ಅವರಿಗೆ ಹೇಳ್ತಾರೆ, ಹೌದು ಹೀಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಹೇಳುವಂಥದ್ದನ್ನ ಅವ್ರು ಹೇಳ್ಕೊಡ್ತಾರೆ. ನಂತರ ಅದೇ ರೀತಿಯಲ್ಲಿ ಅದಕ್ಕೆ ಸಮ್ಮತಿ ಸೂಚಿಸ್ತಾರೆ.
ಎಲ್ಲ ವಿದ್ವಾಂಸರು ಸೇರಿ
ಅಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಹೇಳಿದ್ಮೇಲೆ ಮುಗ್ದೋಯ್ತು. ಯಾಕಂತಂದ್ರೆ ಅವರು ಅಷ್ಟು ಜ್ಞಾನ ತಿಳ್ಕೊಂಡಂಥವ್ರು, ಶ್ರುತಧರ ಅಂತ ಹೇಳ್ತಾರೆ ಅವರಿಗೆ. ಅಷ್ಟು ವಿದ್ವಾಂಸ ಅಂತ ಒಂದು
ವಿದ್ವತ್
ಜ್ಞಾನವನ್ನ ಗಳಿಸ್ಕೊಂಡವರು ಅಂತ ವಿದ್ವಾಂಸರು ಅವರು. ಅವರೇ ಅದಕ್ಕೆ ಸಮ್ಮತಿ ಸೂಚಿಸ್ತಾರೆ. ಅದಕ್ಕಾಗಿ ದೈವರಾತ್ರ ಅದಕ್ಕೆ ಮೂಲ ಯಜುರ್ವೇದ ಸಂಹಿತ ಅಂತ ಹೆಸರನ್ನ ಕೊಡ್ತಾರೆ. ಅದು ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ 1973ನೇ ಇಸ್ವಿಯಲ್ಲಿ ಅದನ್ನ ಪ್ರಕಾಶನ ಮಾಡ್ತಾರೆ, ಪಬ್ಲಿಷ್ ಆಗತ್ತೆ ಅದು.
ಮತ್ತೊಂದು ವಿಷಯ ನಾನು ನಿಮಗೆಲ್ಲ ಹೇಳಲೇಬೇಕು. ದೈವರಾತರು ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ತುಂಬ ವರ್ಷಗಳ ಕಾಲ ಮದನ್ ಮೋಹನ್ ಮಾಲವೀಯ ಅವ್ರ ಜೊತೆಗಲ್ಲಿ ಇರ್ತಾರೆ. ಅಲ್ಲಿ ಅವರು ಕೆಲವೊಂದು ಕಲಾಕೃತಿಗಳನ್ನು ಕೂಡ ಮಾಡ್ತಾರೆ, ವಿಶ್ವರಥ ಚಕ್ರಗಳನ್ನ ಮಾಡ್ತಾರೆ, ನವದುರ್ಗ ಚಕ್ರವನ್ನ ಮಾಡ್ತಾರೆ.
ಹೌದು
ಅದೆಲ್ಲ ವರ್ಲ್ಡಲ್ಲೇ ಅತ್ಯಂತ ಒಂದು ಇವತ್ತಿನವರೆಗೂ ಯಾರು ಮಾಡದೇ ಇರುವಂತಹ ಒಂದು ಕ್ಯಾನ್ವಾಸ್ ಪ್ರಿಂಟ್ ಆಗಿನ ಕಾಲದಲ್ಲಿ ಮಾಡಿರುವಂತಹದ್ದು.
ಹೌದು. ಬಹುಶಃ ಆಗ ಅದನ್ನ ವರ್ಲ್ಡ್ ರೆಕಾರ್ಡ್ ಇದಕ್ಕೆ ತಗೊಳ್ಳೋದಾಗಿದ್ದಿದ್ರೆ ಖಂಡಿತವಾಗಿ ಆ ಒಂದು ದಾಖಲೆಗಳಲ್ಲಿ ದೈವರಾತರ ಹೆಸರು ಕೂಡ ಒಂದು ಇರ್ತಿತ್ತು. ಅಂತಹ ಅತ್ಯದ್ಭುತವಾದಂತಹ, ಅತ್ಯಂತ ದೊಡ್ಡದಾದಂತಹ, ಅಂದ್ರೆ 20 ಫೀಟ್ ಎತ್ತರದ ಕ್ಯಾನ್ವಾಸ್ ಪೇಂಟಿಂಗ್ ಅನ್ನೆಲ್ಲ ದೈವರಾತರು ಸ್ವತಃ ಮಾಡ್ತಾರೆ.
ಅಂದ್ರೆ ಅವರು ನೀವೇ ನೋಡ್ಬೋದು ಅವ್ರ ಕಲಾಕೃತಿ ಹೇಗಿತ್ತು ಅಂತ. ಅಷ್ಟು ನಿಖರವಾಗಿ ಬಿಂದು, ರೇಖಾ ಇವುಗಳನ್ನೆಲ್ಲ ಇಟ್ಕೊಂಡು ಅವರು ಆ ಕಲಾಕೃತಿಗಳನ್ನ ಮಾಡ್ತಾರೆ.
ಅಲ್ಲಿ ಆ ಚಿತ್ರದಲ್ಲಿ ಕಲೆಯೂ ಇದೆ, ಗಣಿತವೂ ಇದೆ, ಹಾಗೆ ವೇದ ಮಂತ್ರಗಳಿಗೆ ಅನುಗುಣವಾದ ಚಿತ್ರಣಗಳು ಅದೆಲ್ಲ.
ಆ ವೇದ ಮಂತ್ರಗಳೆಲ್ಲ ಬರೆದಿದ್ದಾರೆ ಅದರಲ್ಲಿ ಅಷ್ಟು ಸುಂದರವಾಗಿ, ಎಷ್ಟು ಅದ್ಭುತ. ಇವತ್ತಿಗೂ ಕೂಡ ಪ್ರಿಂಟ್ ಹಾಗೆ ಇದೆ ಅದು. ಆವಾಗ ಮಾಡಿದ ಹೆಚ್ಚು ಕಡಿಮೆ ಈಗ ಒಂದು 70-80 ವರ್ಷಕ್ಕಿಂತ ಹೆಚ್ಚಿಗೆ ಆಗಿರ್ಬೇಕು. ನಾವೆಲ್ಲ ಇಲ್ಲಿ ಒಂದು ಪ್ರಿಂಟ್ ತೆಗೆದಿದ್ದು ಸರಿ ಒಂದು 4-5 ವರ್ಷ ಇರೋದಿಲ್ಲ, ಇನ್ನೂ ಇದೆ ನೋಡಿ ಅದು.
ಹೌದು. ವ್ಯಾಸರು ವೇದವನ್ನ ವಿಭಾಗ ಮಾಡಿದರು ಎಂಬುದು ಪೌರಾಣಿಕವಾಗಿ ಬಂದ ನಂಬಿಕೆಯಾಗಿದೆ. ಆದರೆ ಇದು ಸತ್ಯವಲ್ಲ. ಋಗ್ವೇದಾದಿ 4 ವೇದಗಳ ಪರಂಪರೆಯಲ್ಲಿ ದಾಖಲಿತವಾಗಿರುವ ಶಾಕಲ, ಕಾಣ್ವ, ಮಾಧ್ಯಂದಿನ, ತೈತ್ತರೀಯ, ಮೈತ್ರಾಯಣೀಯ, ರಾಮಾಯಣೀಯ, ಕೌಥುಮೀಯ ಮತ್ತು ಜೈಮಿನಿಯ ಮುಂತಾದವರ ಸಾಲಿನಲ್ಲಿ ವ್ಯಾಸರ ಹೆಸರಿನ ಉಲ್ಲೇಖವಿಲ್ಲ. ಹಾಗೊಮ್ಮೆ ವ್ಯಾಸರೇ ವೇದವನ್ನ ವಿಭಾಗಿಸಿದರು ಎಂದಾದರೆ ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತುಗಳ ಕಾಲಕ್ಕೆ ಮೊದಲೇ ಅವರು ಇದ್ದರೆಂದು ಪರಿಗಣಿಸಬೇಕಾಗುತ್ತದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಮಂತ್ರದರ್ಶನಗಳೆಲ್ಲವೂ ಕೇವಲ ಒಂದೇ ಶತಮಾನದ ಅವಧಿಯಲ್ಲಿ ಆಗಿರದೆ ಸಾವಿರಾರು ವರ್ಷಗಳ ಅವಧಿಯಲ್ಲಿ ಆವಿರ್ಭವಿಸಲ್ಪಟ್ಟಿದ್ದು, ಆಯಾ ಋಷಿ ಪರಂಪರೆಯಲ್ಲಿ ಒಂದೊಂದು ಶಾಖೆ ರೂಪದಲ್ಲಿ ಪ್ರತ್ಯೇಕವಾಗಿಯೇ ಕರ್ಣ ಪರಂಪರೆಯಲ್ಲಿ ರಕ್ಷಿಸಲ್ಪಟ್ಟಿತು. ಆದ್ದರಿಂದ ವೇದವನ್ನ ವ್ಯಾಸರು ವಿಭಾಗಿಸಿದರು ಎಂಬುದು ಬಾಲಿಶವೆನಿಸುತ್ತದೆ. ಹೀಗೆ ದೈವರಾತರು ವೈದಿಕ ವಿಚಾರಗಳ ಬಗೆಗೆ ಆಳವಾದ ವಿಮರ್ಶಕ ದೃಷ್ಟಿಯುಳ್ಳವರಾಗಿದ್ದು ಅದನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಗೊಳಿಸುತ್ತಾ ಇದ್ದರು.
ಯಾಕಂತಂದ್ರೆ ಇಲ್ಲಿ ನಾವು ದೈವರಾತರ ಒಂದು ವಿಚಾರಕ್ಕೆ 100ಕ್ಕೆ 100% ಬೆಲೆ ಕೊಡಲೇಬೇಕು. ಯಾಕಂತಂದ್ರೆ ಇದು ಅವರ ಸ್ವತಃ ಅನುಭವ, ಆ ದೈವಿ ಸಂಕಲ್ಪದಿಂದ ಬಂದಿರುವಂತಹದ್ದು. ಅವರು ಸ್ವತಃ ಮಂತ್ರ ದರ್ಶನವನ್ನು ಕಂಡಂಥವ್ರು. ಅವರೇ ಹೇಳ್ತಾ ಇರುವಂಥದ್ದಲ್ವ ಇದನ್ನ. ಹೇಗೆ ಆಗಿನ ಕಾಲದಲ್ಲಿ ವಿಶ್ವಾಮಿತ್ರರು, ವಸಿಷ್ಠರು, ಪರಾಶರ ಅವ್ರ ಹೆಸರೆಲ್ಲ ಕೇಳ್ತೀವಿ ನಾವು, ಇವರಿಗೆ ಋಷಿಗಳಾಗಿದ್ರು, ಮಂತ್ರದರ್ಶನ ಆಗಿತ್ತು ಅಂತ. ಅದೇ ಒಂದು ಋಷಿ ಪರಂಪರೆಗೆ ದೈವರಾತರು ಕೂಡ ಸೇರ್ತಾರೆ.
ಹೇಗೆ ಅವರಿಗೆ ಮಂತ್ರದರ್ಶನ ಆಗಿತ್ತೋ ಹಾಗೆ ದೈವರಾತ್ರಿ ಕೂಡ ಮಂತ್ರದರ್ಶನ ಆಗಿದೆ. ಇವರು ಹೇಳ್ತಾರೆ, ಈ ವೇದಗಳೆಲ್ಲ ಒಂದೇ ಸಲ ಆಗಿದ್ದಲ್ಲ, ಋಗ್ವೇದ ಮೊದಲಾಗಿದ್ದು, ಅದರ ನಂತರ ಯಜುರ್ವೇದ ಬಂದಿತ್ತು, ಅದರ ನಂತರ ಸಾಮವೇದ, ಅದರ ನಂತರ ಅಥರ್ವಣ ವೇದ, ಇವೆಲ್ಲ ಶ್ರುತ ಪರಂಪರೆ ಕೇಳಿಕೊಂಡು ಬಂದಿರುವಂಥ, ಎಲ್ಲ ಬರೆದಿಟ್ಕೊಂಡು ಬಂದಿದ್ದಲ್ಲ, ಕೇಳಿ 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 ಅದು ಒಬ್ಬರ ಬಾಯಿಂದ ಒಬ್ಬರಿಗೆ ಬಂದಿರುವಂತಹದ್ದು ಈ ವೇದ ಮಂತ್ರಗಳೆಲ್ಲ.
ಎಷ್ಟೋ ಸಾವಿರಾರು ವರ್ಷಗಳ ನಂತರ
ಅದಕ್ಕೆ ಹೇಳ್ತಾರೆ ಅವರು, ಇದು ಆಗಿನ ಕಾಲದಲ್ಲಿ ವ್ಯಾಸರು ಮಾಡಿದ್ದಲ್ಲ, ಯಾಕಂತಂದ್ರೆ ಇದು ಆಗಿದ್ದು ಎಷ್ಟೋ ಸಾವಿರ ವರ್ಷದ ನಂತರ ಒಂದೊಂದು ವೇದಗಳು ಬಂದದ್ದು, ಅವ್ರು ಹೇಗೆ ಇದನ್ನು ವಿಭಾಗ ಮಾಡ್ಲಿಕ್ಕೆ ಸಾಧ್ಯ ಉಂಟು?
ಹೀಗೆ ಅವರ ಕಾಲಘಟ್ಟದಲ್ಲಿ ಅವರು ಹಲವಾರು ಈ ರೀತಿಯ ಸತ್ಯವಾಕ್ಯವನ್ನ ಹೇಳಿದಾಗ ತುಂಬಾ ರೀತಿಯ ಕಾಂಟ್ರವರ್ಸಿಯನ್ನ ಕೂಡ ಅವರು ಎದುರಿಸಬೇಕಾಯ್ತು, ಎಷ್ಟೊಂದು ಜನರ ವಿರೋಧ ಕಟ್ಕೊಳ್ಬೇಕಾಯ್ತು. ಯಾಕಂದ್ರೆ ಹೇಗೆ
ಯಾವುದು ಸತ್ಯಕಹಿನೇ ಯಾವತ್ತು
ಇವನು ಇದೆಲ್ಲ ಹೇಳ್ತಾನೆ. ಅದ್ರಲ್ಲೂ ಎಲ್ಲರಿಗೆ ಅಂದ್ರೆ ಆ ವಿರೋಧಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ಋಷಿ ಅಂದ ತಕ್ಷಣ ತುಂಬಾ ವಯಸ್ಸಾದವರು, 60, 70, 80 ವರ್ಷ, ಆ ಬಿಳಿಯದಾದಂತಹ ಗಡ್ಡ, ಆ ರೀತಿಯ ಕಲ್ಪನೆ ಇರುತ್ತೆ. ಇಲ್ಲೊಬ್ಬ 25 ವರ್ಷ ಎಳವೆ, 25, 30, 35 ವರ್ಷಕ್ಕೆ ಈತ ಇಂತಹ ಮಹಾನ್ ಗ್ರಂಥಗಳನ್ನ ರಚಿಸ್ತಾ ಇದ್ದಾನೆ, ಈ ರೀತಿಯಾದ ಆಳವಾದ ವಿಷಯಗಳ ಕುರಿತು ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾನೆ ಅಂದಾಗ ಸಾಮಾನ್ಯವಾಗಿಯೇ ಅದನ್ನ ಉಳಿದವರಿಗೆ ಅರಗಿಸಿಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟವಾಗ್ತಾ ಇತ್ತು. ಹಾಗಾಗಿ ದೈವರಾತರಿಗೆ ಎಷ್ಟೊಂದು ಬಾರಿ ಅವಮಾನವನ್ನ ಅನುಭವಿಸಬೇಕಾದ ಪರಿಸ್ಥಿತಿಯೂ ಬಂದಿರಬಹುದು. ಆದ್ರೆ ಅದೆಲ್ಲವನ್ನ ಕೂಡ ಸಮಭಾವದಲ್ಲಿ, ಸಮಚಿತ್ತದಲ್ಲಿ, ಶಾಂತವಾಗಿ ಅದನ್ನ ಸ್ವೀಕಾರಗೊಳಿಸಿ, ಅದನ್ನ ಸ್ವೀಕಾರ ಮಾಡಿ ತಾವು ತಮ್ಮ ಜೀವನದ ಒಂದು ಹಾದಿಯನ್ನ ಆದರ್ಶ ರೂಪದಲ್ಲಿ ನಮಗಾಗಿ ತೆರೆದಿಟ್ಟವರು ದೈವರಾತರು. ಅವರು ಬರೆದಂತಹ ಎಷ್ಟೊಂದು ಕೃತಿಗಳು ಇವತ್ತಿಗೂ ಕೂಡ ಇನ್ನೂ ಕೈಬರಹದಲ್ಲಿಯೇ ಇರುವಂಥದ್ದು ಇದೆ. ಕೆಲವೊಂದಿಷ್ಟು ಈಗ ಟೈಪ್ ಆಗಿದೆ. ಈಗ ಇದೇ ಪುಸ್ತಕದ ಇಂಗ್ಲಿಷ್ ಅನುವಾದ ಈಗಾಗಲೇ ಪಬ್ಲಿಷ್ ಆಗಿದೆ. ಇದೇ ಒಂದು ಆತ್ಮಚರಿತ್ರೆಯ ತೆಲುಗು ಹಾಗೂ ಹಿಂದಿ ಅನುವಾದ ಈಗ ಪ್ರಕಾಶನವಾಗಲು ಸಿದ್ಧವಾಗಿದೆ.
ದೈವರಾತರು ಹೀಗೆ ತುಂಬಾ ಪುಸ್ತಕವನ್ನು ಬರೆದಿದ್ದಾರೆ, ಇನ್ನೂ ಅದು ಕೈ ಬರಹದಲ್ಲಿ ಇದೆ. ಈಗ ನಾವು ಇಲ್ಲಿ ನಮ್ಮ ಸಸ್ಯ ಸಂಜೀವನಿಯಲ್ಲಿ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದದಿಂದ ಗೋಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಗೋಶಾಲೆಯಲ್ಲಿ 100ಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿದೆ. ಕೃಷಿಯನ್ನ ಮಾಡ್ತಾ ಇದ್ದಾವೆ, ಭತ್ತವನ್ನ ಬೆಳೀತಾ ಇದ್ದಾವೆ, ಕಬ್ಬನ್ನ ಬೆಳೀತಾ ಇದ್ದಾವೆ, ಸಾವಯವ ರೀತಿಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾವೆ. ಇಲ್ಲಿ ನಮಗೆ ಬೇಕಾಗಿರುವಂತ ಎಲ್ಲ ಹಣ್ಣುಗಳು, ತರಕಾರಿಗಳನ್ನು ಇಲ್ಲೇ ಮಾಡ್ಕೊಳ್ತಾ ಇದ್ದೇವೆ. ಸುಮಾರು 500ಕ್ಕಿಂತ ಹೆಚ್ಚಿಗೆ ಜಾತಿಯ ಔಷಧಿ ಸಸ್ಯಗಳನ್ನ ಬೆಳೀತಾ ಇದ್ದೇವೆ, ಯೋಗವನ್ನ ಬೋಧಿಸ್ತಾ ಇದ್ದೇವೆ. ಇವೆಲ್ಲದನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಮುಂದಿನ ಗುರಿ ಏನೇನಿದೆ ಅಂತಂದ್ರೆ, ಇವುಗಳನ್ನ ಸಮರ್ಥವಾಗಿ ನಡ್ಸ್ಕೊಂಡು ಹೋಗೋದ್ರ ಜೊತೆಗೆ ಅವರದ್ದೇನು ಕೈ ಬರಹದಲ್ಲಿ ಇರುವಂತಹ ಪುಸ್ತಕಗಳಿದೆ, ಇದನ್ನು ಕೂಡ ಮುಂಬರುವ ದಿನಗಳಲ್ಲಿ ತಮ್ಮೆಲ್ಲರ ಸಹಕಾರ ಇದ್ರೆ ಖಂಡಿತ ಅವೆಲ್ಲದನ್ನು ಕೂಡ ಪಬ್ಲಿಷ್ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಈ ಒಂದು ದೈವರಾತರು ಬರೆದಿರುವಂತಹ ಪುಸ್ತಕಗಳು ಎಲ್ಲರಿಗೂ ಸಿಗುವಂಗಾಗಬೇಕು ಹೇಳುವಂಥದ್ದು ನಮ್ಮ ಮುಂದಿನ ಕನಸು ಹಾಗೂ ಗುರಿಯಾಗಿದೆ.
ಹೌದು, ಮುಂದಿನ ತಲೆಮಾರಿಗೆ ಈಗ ಇಲ್ಲಿಯ ತನಕ ದೈವರಾತರ ಕಾಲಮಾನದಿಂದ ಇಲ್ಲಿಯ ತನಕ ಆ ಕೈ ಬರಹಗಳನ್ನ ಕಾಪಾಡಿಕೊಂಡು ಬಂದಾಗಿದೆ. ಇನ್ನು ಮುಂದೆ ಅದು ಕೈ ಬರಹದಲ್ಲಿ ಉಳಿದರೆ ಅದು ಎಷ್ಟು ತಲೆಮಾರುಗಳ ತನಕ ಮುಂದೆ ಹೋಗ್ಬೋದು ಗೊತ್ತಿಲ್ಲ. ಹಾಗಾಗಿ ಆದಷ್ಟು ಬೇಗ ಅದನ್ನ ನಾವು ಪುಸ್ತಕ ರೂಪದಲ್ಲಿ ಪ್ರಕಾಶನ ಮಾಡುವಂತಹ ಒಂದು ಅನಿವಾರ್ಯತೆ ಇದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಇರುತ್ತದೆ ಎಂದು ನಾವು ಭಾವಿಸಿರುತ್ತೇವೆ. ಅದೇ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಕೂಡ ನಡೀತಾ ಇದೆ. ಸಸ್ಯ ಸಂಜೀವಿನಿಯ ಪ್ರತಿಯೊಂದು ಕೆಲಸ ಕಾರ್ಯವನ್ನ ನೀವು ನೋಡಿದಾಗ ಪ್ರತಿಯೊಂದು ಕೂಡ ಒಂದು ಪ್ರಕೃತಿಯ ಸಂರಕ್ಷಣೆಗಾಗಿ, ಗೋ ಸಂರಕ್ಷಣೆಗಾಗಿ ಹಾಗೂ ವೇದ ಕಾಲದ ಈ ಜ್ಞಾನದ ಸಂರಕ್ಷಣೆಗಾಗಿಯೇ ನಾವು ನಮ್ಮ ಜೀವನವನ್ನ ಹಾಗೂ ಸಸ್ಯ ಸಂಜೀವಿನಿಯನ್ನ ಮುಡುಪಾಗಿಟ್ಟಿದ್ದೇವೆ. ಇಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡುವುದಷ್ಟೇ ಅಲ್ಲದೆ ಒಂದು ಸನಾತನ ಧರ್ಮದ ಸಂರಕ್ಷಣಾ ಕಾರ್ಯಕ್ಕಾಗಿ, ಗೋರಕ್ಷಣೆಗಾಗಿ ಹಾಗೂ ಪ್ರಕೃತಿ ಮಾತೆಯ ರಕ್ಷಣೆಗಾಗಿ ನಮ್ಮ ಶಕ್ತಿ ಮೀರಿ ಸಾಧ್ಯವಿರುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮೆಲ್ಲ ಹಿರಿಯರ ಕಿರಿಯರ ಬಂಧು ಬಾಂಧವರ ಸಹಕಾರ ಸದಾಕಾಲ ಹೀಗೆ ಇರಲಿ ಅಂತ ನಾವು ಆಶಿಸುತ್ತೇವೆ. ಇನ್ನು ಕೃಷಿ ಚಟುವಟಿಕೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಾವು ಈಗ ಇಲ್ಲಿ ಮಾಡ್ತಾ ಇರುವಂಥದ್ದು ಹಾಗೆ ಆಗ ದೈವರಾತರು ಮಾಡ್ತಾ ಇದ್ದಂತಹ ಕೃಷಿಯ ಅರಿವಿನ ಒಂದು ಸರಳ ಬದುಕಿನ ಒಂದು ಚಿತ್ರಣವನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಮಳೆಗಾಲ ಮುಗಿದು ಭತ್ತದ ಫಸಲು ಮಾಗಿ ಕೊಯ್ಲಾಗುತ್ತಿರುವಂತೆ ಕಡಲ ಕಿನಾರೆಯ ರೈತರೆಲ್ಲ ತರಕಾರಿ ಬೆಳೆಯುವುದಕ್ಕಾಗಿ ತಮ್ಮ ಗದ್ದೆಯಲ್ಲಿ ಭೂಮಿಯನ್ನ ಅಗೆದು ಅನುವುಗೊಳಿಸುತ್ತಾ ಇದ್ದರು. ಅಂಗುಲ ಅಂಗುಲ ಜಾಗವನ್ನೂ ವ್ಯರ್ಥ ಮಾಡದೆ, ಖಾಲಿ ಬಿಡದೆ ಬೆಳೆಯನ್ನ ಬೆಳೆಯುವುದು ಇಲ್ಲಿಯ ರೈತರ ವಿಶೇಷತೆ. ಆಶ್ರಮಕ್ಕೆ ಹೊಂದಿಕೊಂಡು ನಾತಿ ದೂರದಲ್ಲಿ ಒಂದು ಗದ್ದೆ ಇತ್ತು. ಇದು ವಿದ್ಯಾರ್ಥಿಗಳಿಗೆ ಕೃಷಿಯ ಬದುಕಿನ ಪ್ರಾಥಮಿಕ ಪಾಠದ ಪ್ರತ್ಯಕ್ಷ ಅನುಭವ ತಾಣವಾಗಿತ್ತು. ಹರಿವೆ, ಬೆಂಡೆ, ತೊಂಡೆ, ಹೀರೆ, ಪಡವಲ, ಕಲ್ಲಂಗಡಿ, ಗೆಣಸು ಹೀಗೆ ಬಗೆ ಬಗೆಯ ತರಕಾರಿಗಳನ್ನ ಸ್ವತಃ ಶ್ರದ್ಧಾದೇವಿಯೇ ಬೆಳೆಸುತ್ತಿದ್ದಳು. ಸಸಿಮಡಿಗಳು, ಓಳಿಗಳು, ಪಾತಿಗಳು ಮತ್ತು ಅವುಗಳ ನಡುವಿನ ಕಾಲು ದಾರಿಗಳು ಎಲ್ಲವೂ ಅಚ್ಚುಕಟ್ಟಾಗಿ ಇರುತ್ತಿದ್ದವು. ಹೀರೆ, ಪಡವಲ, ಚಪ್ಪರಗಳ ಅಡಿಯಲ್ಲಿ 3 ಅಡಿ ಆಳದ ನೀರಿನ ಹೊಂಡಗಳನ್ನ ಅಲ್ಲಲ್ಲಿ ನಿರ್ಮಿಸಲಾಗುತ್ತಿತ್ತು. ಮಣ್ಣಿನ ಕೊಡಗಳಲ್ಲಿ ದಿನಾಲೂ ನಸುಕಿನಲ್ಲಿ ಸಸ್ಯಗಳಿಗೆ ನೀರೆರೆಯಲಾಗುತ್ತಿತ್ತು. ಕೃಷಿಯ ಪಾಠವನ್ನ ಇಲ್ಲಿ ಯಾರಿಗೆ ಯಾರೂ ಹೇಳಿಕೊಡುತ್ತಿರಲಿಲ್ಲ. ಹಿರಿಯರನ್ನ ನೋಡಿ ಕಿರಿಯರು ಮಾಡಿ ಕಲಿಯುತ್ತಾ ಇದ್ದರು. ಇದು ವಿದ್ಯಾರ್ಥಿಗಳಿಗೆ ಅನುಭವ ಜ್ಞಾನವಾಗಿರುತ್ತಾ ಇತ್ತು. ಬಿಡುವಿನ ದಿನಗಳಲ್ಲಿ ದೈವರಾತರು ಬೆಳಗಿನ ವೇಳೆ ಆಸಕ್ತ ವಿದ್ಯಾರ್ಥಿಗಳಿಗೆ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಸನ, ನವಲಿ, ಧೌತಿ, ಬಸ್ತಿ, ನೇತಿ ಇತ್ಯಾದಿ ಹಠ ಯೋಗದ ಕ್ರಿಯೆಗಳನ್ನ ಹಾಗೂ ಪ್ರಾಣಾಯಾಮವನ್ನ ಕಲಿಸುತ್ತಾ ಇದ್ದರು. ಅದನ್ನ ಅವರು ದಿನಾಲೂ ಬೆಳಿಗ್ಗೆ ಮತ್ತು ಸಾಯಂಕಾಲಗಳಲ್ಲಿ ಅಭ್ಯಾಸ ಮಾಡುತ್ತಿದ್ದರು. ಆಶ್ರಮದ ಹೊರವಲಯದ ಒಂದು ಬದಿಯಲ್ಲಿ ವ್ಯಾಯಾಮ ಶಾಲೆ ಇತ್ತು. ಅಲ್ಲಿ ಊರಿನ ಕೆಲವು ಯುವಕರು ಸುಂದರ ಅಂಗಸೌಷ್ಠವಕ್ಕಾಗಿ ವ್ಯಾಯಾಮ ಮಾಡಲು ಬರುತ್ತಿದ್ದರು. ಹೀಗೆ ಎಷ್ಟು ಸುಂದರವಾದ ಒಂದು ಚಿತ್ರಣ ನಮ್ಮ ಬ್ರಹ್ಮರ್ಷಿ ದೈವರಾತರ ಆಶ್ರಮದ್ದಾಗಿತ್ತು.
ಹೌದು, ಯಾಕಂತಂದ್ರೆ ಆ ಆಶ್ರಮದ ಕೆಳಗಡೆ ಇರುವಂತಹ ಗದ್ದೆ, ಆ ಒಂದು ಭಾಗದ ವಿಶೇಷತೆ ಹೇಗಿತ್ತು ಅಂತಂದ್ರೆ, ಇಲ್ಲಿ ನೀವು ಮಣ್ಣನ್ನು ನೋಡಿದರೆ ಉಸುಕಿನ ಮಣ್ಣು ಇರ್ತದೆ. ಅಲ್ಲಿ ಆ ಗದ್ದೆಯಿಂದ ಒಂದು 2ರಿಂದ 3 ಅಡಿ ಹೊಂಡ ತೆಗೆದ್ರೆ ನೀರು ಬರುತ್ತೆ. ಇದು ಸಿಹಿ ನೀರು, ಉಪ್ಪು ನೀರಲ್ಲ. ಸಮುದ್ರ ಕಿನಾರೆಯ ಹತ್ರ ಇದ್ರೂ ಕೂಡ ಅಲ್ಲಿ ಬರುವಂಥದ್ದು ಸಿಹಿ ನೀರು. ಅದನ್ನ ಚೆನ್ನಾಗಿ ಪಾತಿಗಳನ್ನು ಮಾಡಿ, ಹೋಳಿಯನ್ನ ಮಾಡಿ ಅದರೊಳಗಡೆ ಹರಗೆ ಹಾಕುವಂತಹದ್ದು, ಬೆಂಡೆ ಹಾಕುವಂಥದ್ದು, ತೊಂಡೆ ಚಪ್ರವನ್ನು ಮಾಡ್ತಿದ್ರು, ಹೀರೆಕಾಯಿ, ಹಲಸೋರೆಕಾಯಿ ಹಾಗೂ ಅದರ ನಂತರ ಗೆಣಸು, ಸಿಹಿ ಗೆಣಸನ್ನು ಬೆಳೀತಾರೆ, ತುಂಬ ಚೆನ್ನಾಗಾಗತ್ತೆ. ಇವೆಲ್ಲ ಜವಾಬ್ದಾರಿಯನ್ನ ಶ್ರದ್ಧಾದೇವಿಯವರು ತಗೊಳ್ತಿದ್ರು. ಹಾಗೂ ದೈವರಾತರು ಮುಖ್ಯವಾಗಿ ಯೋಗವನ್ನ ಹೇಳ್ಕೊಳ್ತಿದ್ರು, ಹಠಯೋಗವನ್ನ ಹೇಳ್ಕೊಳ್ತಿದ್ರು. ನವಳಿ, ಧೌತಿ, ನೇತಿ, ತ್ರಾಟಕ ಇವುಗಳನ್ನೆಲ್ಲ ಹೇಳ್ಕೊಡ್ತಿದ್ರು, ಯಾವ ರೀತಿ ಮಾಡಬೇಕು ಅಂತ. ಬೆಳಗ್ಗೆ ಹಾಗೂ ಸಂಜೆ 2 ಬಾರಿ ಹೇಳ್ಕೊಡ್ತಿದ್ರು. ಇಷ್ಟೇ ಅಲ್ಲದೆ ಅಲ್ಲಿ ವ್ಯಾಯಾಮ ಶಾಲೆ ಕೂಡ ಇತ್ತು. ಊರಿನ ನಾಗರಿಕರೆಲ್ಲ ಬರ್ತಿದ್ರು, ಹುಡುಗರು ಬರ್ತಿದ್ರು. ಬಂದು ದೇಹ ದಾರ್ಢ್ಯ ಮಾಡ್ಕೊಳ್ಳಿಕ್ಕೆ ಅಂತ ವ್ಯಾಯಾಮ ಶಾಲೆಗೆ ಬಂದು ವ್ಯಾಯಾಮನ ಕೂಡ ಮಾಡ್ತಿದ್ರು. ಹೀಗೆ ಅತ್ಯಂತ ಅದ್ಭುತವಾಗಿ ಒಂದು ಋಷಿಕುಲ ಯೋಗಾಶ್ರಮವನ್ನ ದೈವರಾತರು ನಡ್ಸ್ಕೊಂಡು ಬರ್ತಾ ಇದ್ರು. ನಾವು ಮುಂಬರುವ ಭಾಗದಲ್ಲಿ ಮತ್ತೆ ಏನೇನು ಆಗ್ತಾ ಇದೆ ನಮ್ಮ ಆಶ್ರಮಗಳಲ್ಲಿ ಅಂತ ತಿಳ್ಕೊಳ್ಳುವ.
ಖಂಡಿತ. ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನೀವು ಏನಾದರೂ ಈ ಪುಸ್ತಕವನ್ನ ಓದಲು ಆಸಕ್ತರಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಿ ಇದನ್ನ ಅಂಚೆಯ ಮೂಲಕ ತಾವು ತರಿಸಿಕೊಳ್ಳಬಹುದು. ಇನ್ನಷ್ಟು ರೋಚಕವಾದ ಘಟನೆಗಳೊಂದಿಗೆ ಮತ್ತೆ ನಿಮ್ಮೆದುರು ಬರುತ್ತೇವೆ. ಅಲ್ಲಿಯ ತನಕ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.